ಕಿಸುಬಾಯನ ಕರೆಯಲು ಬೇಡ, ಖುಷಿಯ ಮಾತ ಹೇಳಬ್ಯಾಡ. ಹಸುದ ಬಂದ ಮನುಷ್ಯಗ ಹಂಗೆ ಕಳಸಬ್ಯಾಡ. ಮನಸ್ಸ ಎಂಬುದು ಮಲ್ಲಿಗೆ ಮಾಡ, ಎದ್ದಿದ್ದು ಗುರುವಿನ ಪದರಾಗ ನೀಡ. ಬ್ಯಾಡ.
ಹುಚ್ಚುಗೊಟ್ಟಿಗೆ ಹೂ ಅನ್ನಬ್ಯಾಡ, ಸೊನ್ನಿ ಅನ್ನಬ್ಯಾಡ, ಹುಚ್ಚುಗೊಟ್ಟಿಗೆ ಹೂ ಅನ್ನಬ್ಯಾಡ,
ಸುಳ್ಳಿಗೇಡಿಗೆ ಸರಿ ಅನಬ್ಯಾಡ, ಮಳ್ಳಗೇಡಿ ಬೆನ್ನ ಹತ್ತಿ ಮಾನ
ಕಳಕೋಬ್ಯಾಡ. ಮಳ್ಳಗೇಡಿ ಮನ್ನ ಹತ್ತಿ ಮಾನ ಕಳ್ಕೋಬ್ಯಾಡ.
ಏ ಹುಚ್ಚುಗೊಟ್ಟಿಗೆ ಹೂವನ ಬ್ಯಾಡ, ಸುಳಿಗೇಡಿಗೆ ಸರಿಯನ ಬ್ಯಾಡ. ಹುಚ್ಚುಗೊಟ್ಟಿಗೆ ಹೂವನ ಬ್ಯಾಡ, ಸುಳಿಗೇಡಿಗೆ ಸರಿಯನ
ಬ್ಯಾಡ.
ಮಳ್ಳಗೇಡಿ ಬೆನ್ನ ಹತ್ತಿ ಮಾನ ಕಳ್ಕೊ ಬ್ಯಾಡ. ಮಳ್ಳಗೇಡಿ ಬೆನ್ನ ಹತ್ತಿ ಮಾನ ಕಳ್ಕೊ ಬ್ಯಾಡ.
ಹುಚ್ಚಗೊಟ್ಟಿಗೆ ಹೂ ಅನ್ನಬ್ಯಾಡ, ಸುಳಗೇಡಿಗೆ ಸರಿ ಅನ್ನಬ್ಯಾಡ. ಹುಚ್ಚಗೊಟ್ಟಿಗೆ ಹೂ ಅನ್ನಬ್ಯಾಡ, ಸುಳಗೇಡಿಗೆ ಸರಿ ಅನ್ನಬ್ಯಾಡ. ಮಳ್ಳಗೇಡಿ ಬೆನ್ನ ಹತ್ತಿ ಬಾಳ ಕಳ್ಕೊಬ್ಯಾಡ. ಮಳ್ಳಗೇಡಿ ಬೆನ್ನ ಹತ್ತಿ ಬಾಳ ಕಳ್ಕೊಬ್ಯಾಡ.
ಕಿಸುಬಾಯನ ಕರೆಯಲು ಬೇಡ, ಖುಷಿಯ ಮಾತ ಹೇಳಬ್ಯಾಡ. ಹಸುದ ಬಂದ ಮನುಷ್ಯಗ ಹಂಗೆ ಕಳಸಬ್ಯಾಡ. ಹಸದ ಬಂದ ಮನುಷ್ಯಗ ಹಂಗೆ ಕಳಸಬ್ಯಾಡ.
ಆ ಮನಸ್ಸ ಎಂಬುದು ಮಲ್ಲಿಗೆ ಮಾಡ, ಎದ್ದಿದ್ದು ಗುರುವಿನ ಪದರಾಗ ನೀಡ. ಮನಸ್ಸ ಎಂಬುದು ಮಲ್ಲಿಗೆ ಮಾಡ, ಎದ್ದಿದ್ದು ಗುರುವಿನ
ಮಲ್ಲಿಗೆ ಮಾಡ ಗುರುವಿನ ಪದರಾಗ ನೀಡ.
ಪುಣ್ಯ ಮಾಡಿ ಭವದಾಗ ಪಲೀಡ.
ನೀಡ.
ಪುಣ್ಯ ಮಾಡಿ ಭವದಾಗ ಪಲೀಡ.
ಹುಚ್ಚಗೊಟ್ಟಿಗೆ ಹೂ ಅನ್ನಬ್ಯಾಡ, ಸುಳಗೇಡಿಗೆ ಸರಿ ಅನ್ನಬ್ಯಾಡ.
ಏ ಆ
ಹುಚ್ಚಗೊಟ್ಟಿಗೆ ಹೂ ಅನ್ನಬ್ಯಾಡ, ಸುಳಗೇಡಿಗೆ ಸರಿ ಅನ್ನಬ್ಯಾಡ.
ಏ ಹೊಡಿ ಅಮ್ಮಣ.
ಮಳ್ಳಗೇಡಿ ಬೆನ್ನ ಹತ್ತಿ ಮಾನ ಕಳ್ಕೊಬ್ಯಾಡ. ಮಳ್ಳಗೇಡಿ ಬೆನ್ನ ಹತ್ತಿ ಮಾನ ಕಳ್ಕೊಬ್ಯಾಡ.
ಸತ್ಯಕ್ಕಾಗಿ ಸಾಯೋದು ಬೇಡ, ಸುಳ್ಳ ಹೇಳಿ ಬದಕ ಬೇಡ. ನೀತಿ ಹಿಡಿದು ನಡೆದಾರ ತಮ್ಮ ನಿನಗಿಲ ಕೇಡ. ನೀತಿ ಹಿಡಿದು ನಡೆದಾರ ತಮ್ಮ ನಿನಗಿಲ ಕೇಡ. ಆ ತುಂಬಿಕೋ ಬ್ಯಾಡ ಪಾಪದ ಕೊಡ, ತುಂಬಿದ ಮ್ಯಾಲ ಉಳಿಯುವುದು ಜಡ. ತುಂಬಿಕೋ ಬ್ಯಾಡ ಪಾಪದ ಕೊಡ, ತುಂಬಿದ ಮ್ಯಾಲ
ತುಂಬಿದ ಮ್ಯಾಲ ಉಳಿಯೋದು ಜಡ.
ಬಹಳ ತಿಳಿದು ವಿಚಾರ ಮಾಡಿ ಮಾತನಾಡ. ಏ ಬಾಳ ತಿಳಿದು ವಿಚಾರ ಮಾಡಿ ಮಾತನಾಡ.
ಹುಚ್ಚಗೊಟ್ಟಿಗೆ ಹೂ ಅನ್ನಬ್ಯಾಡ, ಸುಳಗೇಡಿಗೆ ಸರಿ ಅನ್ನಬ್ಯಾಡ. ಹುಚ್ಚಗೊಟ್ಟಿಗೆ ಹೂ ಅನ್ನಬ್ಯಾಡ, ಸುಳಗೇಡಿಗೆ ಸರಿ ಅನ್ನಬ್ಯಾಡ. ಮಳ್ಳಗೇಡಿ ಬೆನ್ನ ಹತ್ತಿ ಮಾನ ಕಳ್ಕೊಬ್ಯಾಡ. ಮಳ್ಳಗೇಡಿ ಬೆನ್ನ ಹತ್ತಿ ಮಾನ ಕಳ್ಕೊಬ್ಯಾಡ.
ಆನೆ ಹಂಗಾಗುದಿಲ್ಲ ನೋಡ, ಶ್ವಾನನಂಗ ಬಗಳ ಬೇಡ. ಮಚ್ಚರ ಗುಣಕ್ಕ ಮಚ್ಚಿಲೆ ಹೊಡೆದು ಹಾಕಪ ಮಗಡ. ಏ ಮಚ್ಚರ ಗುಣಕ್ಕ ಮಚ್ಚಿಲೆ ಹೊಡೆದು ಹಾಕಪ್ಪ ಮಗಡ. ಆ ಯಾರಿಗೆ ಯಾರಿಲ್ಲ ನೋಡ, ಎರವಿನ ಸಂಸಾರ ಗೂಡ. ಯಾರಿಗೆ ಯಾರಿಲ್ಲ ನೋಡ, ಎರವಿನ ಸಂಸಾರ
ಜೋಡ.
ಇರುವುದರೊಳಗಾರ ಉಳ್ಳ ಗುರುವಿನ ಕೂಡ.
ಗುರುವಿನ ಕೂಡ,
ಏ ಇರುವುದರೊಳಗಾರ ಉಳ್ಳ ಗುರುವಿನ ಕೂಡ.
ಗುರುವಿನ ಕೂಡ.
ಆ
ಹುಚ್ಚುಗೊಟ್ಟಿಗೆ ಹೂ ಅನಬ್ಯಾಡ, ಸುಳಗೇಡಿಗೆ ಸರಿ ಅನಬ್ಯಾಡ. ಹುಚ್ಚುಗೊಟ್ಟಿಗೆ ಹೂ ಅನ, ಸುಳಗೇಡಿಗೆ ಸರಿ ಅನಬ್ಯಾಡ.
ಹೊಡಿ.
ಮಳ್ಳಗೇಡಿ ಬೆಲ್ ಹತ್ತಿ ಮಾನ ಕಳ್ಕೊ ಬ್ಯಾಡ,
ಮಲ್ಲಗೇಡಿ ಬೆನ್ನ ಹತ್ತಿ ಮಾಡ ಕಳಕಬೇಡ.
ಕಳ್ಕೊ ಬ್ಯಾಡ.
ಮಾಳಿಂಗರ ಎಂದು ಕೇಳಾರಿ ಹಾಡ, ಬೆಳಗಿನ ಜಾವಕ್ಕ ಎದ್ದಾನ ದೌಡ. ಮೂರು ಮಠದ ಸೇವೆ ತಿರುಗಾಡಿ,
ಮೂರು ತಿರುಗಾಡಿ ಮಾಡ್ಯಾನ ಬಡ ಬಡ.
ಮೂರು ಮಠದ ಸೇವೆ ತಿರುಗಾಡಿ
ಮಾಡ್ಯಾನ ಬಡ ಬಡ.
ಏ ಬೀರ ದೇವರಿಗೆ ಕಾಡುವ ರೂಢ, ಮಾತನಾಡನ ಶಿಷ್ಯನ ಗೋಡ. ಬೀರ ದೇವರಿಗೆ ಕಾಡುವ ರೂಢ, ಮಾತನಾಡನ
ಮಾತನಾಡ್ಯಾನ ಶಿಷ್ಯನ ಜೋಡ.
ನಗರ ಭಾವಿ ಶೀತಳ ತರಬೇಕು, ಮತ್ತೇನು ಬ್ಯಾಡ.
ಬ್ಯಾಡ.
ಏ ಪಾಂಡವ್ರ ಕೋಟಿ ಹೂವ ತರಬೇಕು, ಮತ್ತೇನು ಬ್ಯಾಡ.
ಮತ್ತೇನು ಬ್ಯಾಡ.
ಆ
ಹುಚ್ಚಗೊಟ್ಟಿಗೆ ಹೂ ಅನಬ್ಯಾಡ, ಸುಳಗೇಡಿಗೆ ಸರಿ ಅನಬ್ಯಾಡ. ಹುಚ್ಚಗೊಟ್ಟಿಗೆ ಹೂ ಅನಬ್ಯಾಡ, ಸುಳಗೇಡಿಗೆ ಸರಿ ಅನಬ್ಯಾಡ.
ಮಳ್ಳಗೇಡಿ ಬೆಲ್ ಹತ್ತಿ ಮಾನ ಕಳ್ಕೊಬ್ಯಾಡ. ಮಳ್ಳಗೇಡಿ ಬೆಲ್ ಹತ್ತಿ ಮಾನ ಕಳ್ಕೊಬ್ಯಾಡ.
ಗುರುವಿನ ಕಾಲಗ ದುಡದಾನ ರಗಡ, ಧ್ಯೇಯ ಎಂಬುದು ಮಾಡ್ಯಾನ ಬಗಡ.
ಭಕ್ತಿ ನೋಡಿ ಪಾರ್ವತ ದೇವಿ ನಡ್ಗಡ ಗಡಗಡ.
ಯಾರ ಭಕ್ತಿ ನೋಡಿ? ನಿಮ್ ಭಕ್ತಿ ನೋಡಿ ಅಲ್ವೋ, ಅವ್ರ ಭಕ್ತಿ ನೋಡಿ.
ಹೌದು, ನಮ್ಮ ಹುಲಿಯಮ್ಮವನ್ ಭಕ್ತಿ ನೋಡಿ.
ಭಕ್ತಿ ನೋಡಿ ಪಾರ್ವತ ದೇವಿ
ನಡ್ಗಡ ಗಡಗಡ.
ಆ ಮರ್ತ್ಯದೋಳು ಅನುಷ್ಯನ ಲೀಡ, ಶ್ರುತಿ ಸರಿಯದ ಸುತ್ತೆಲ್ಲ ನಾಡ. ಮರ್ತ್ಯದೋಳು ಅನುಷ್ಯನ ಲೀಡ, ಶ್ರುತಿ ಸರಿಯದ
ಸುತ್ತೆಲ್ಲ ನಾಡ.
ಏ ಮುಂದಿನ ಸಂದಿಗೆ ಮತ್ತೊಮ್ಮೆ ಹಾಡ್ತೀನಿ ಗುರುವಿನ ಹಾಡ. ಮುಂದಿನ ಸ್ಟೇಜಿಗೆ ಮತ್ತೊಮ್ಮೆ ಹಾಡ್ತೀನಿ ಮಾಳಪ್ಪನ ಹಾಡ.
ಆಡುತ್ತ ಮಾತು ಬ್ಯಾಡ, ಮನೆಯುದ್ದ ಬದುಕ ಬ್ಯಾಡ,
ಮನೆ ಮಾರುತ್ತ ಮಾತ ಬ್ಯಾಡ, ಮನೆಯುತ್ತ
ಮಾತು ಬ್ಯಾಡ, ಮನೆಯುದ್ದ ಬದುಕ ಬ್ಯಾಡ.
ಬಿಡಿ ಚಂದ ಅಮರ.
ಹುಟ್ಟ ಅರಬಿ ಮ್ಯಾಲಲ್ಲ ಪ್ರೀತಿ ಮಾಡ, ಹುಟ್ಟ ಅರಬಿ ಮ್ಯಾಲಲ್ಲ ಪ್ರೀತಿ ಮಾಡ.
ಹಾಡಿಗೆ ಹಾಡ ಕೊಡಬೇಕು ತೋಡ, ಸಂತಗ ನಿಂತು ಹೇಳಬ್ಯಾರ್ದು ಚಾಡ.
ಚಾಡ
ಅಫಜಲಪುರದಾಗ ಹತ್ತು ಹುಡುಗರ ಇರುತ್ತರ ದೂರ.
ಹುಡುಗರು
ಆನೂರು ತಗೊಂಡಿದಾಗ್ಯದ ನಿಂತು ಹೋದ್ನಿ.
ಹೌದು.
ಕಣ್ಣೆ ಹೊಡೆದಾಗ 10 ಹುಡುಗರು ಇರುತ್ತಾರೆ ಜೋಡ. ಏ ಬಾಗೋಡಿಸಿದ್ದಾಗ ಶರಣೆಂದು ನೋಡ, ಮಟ್ಟಿಸಿದ್ದಾಗ ಶರಣೆಂದು ನೋಡ, ದೂರ ಆಗುದು ಕರ್ಮದ.
ಕರ್ಮದ ಪೀಡ
ಮಟ್ಟಿಸಿದ್ದಾಗ ಶರಣೆಂದು ನೋಡ, ದೂರ ಆಗುದು ಕರ್ಮದ.
ದೂರ ಆಗುದು ಕರ್ಮದ ಪೀಡ.
ಶಿವನಿಗೆ ಶಿವರಾಯ ಚಂದಾಗಿ ಬರದನು ಗುರುವಿನ ಹಾಡ. ಏ ಶಿವರಾಯ ಮಾಸ್ತರ ಚಂದಾಗಿ ಬರದನು ಮಾಳಪ್ಪನ ಹಾಡ.
ಬ್ಯಾಡ, ಸುಳಗೇಡೆ ಸರಿ ಬ್ಯಾಡ, ಸುಳಗೇಡೆ ಬ್ಯಾಡ, ಸುಳಗೇಡೆ ಸರಿ ಬ್ಯಾಡ, ಸುಳಗೇಡಿ ಬೆಲ್ಲ ಹತ್ತಿ ಮೇಲೆ ಕಳ್ಕೋಬ್ಯಾಡ, ಮಳ್ಳಗೇಡಿ ಬೆಲ್ಲ ಹತ್ತಿ ಮೇಲೆ ಕಳ್ಕೋಬ್ಯಾಡ.
ಆ ಆ ಆ